ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭೂಮಿಯ ಮೇಲಿನ ಆಮ್ಲಜನಕ ಖಾಲಿ ಆಗ್ತಾ ಇದೆಯಾ? ಹಿಂದೆಂದೂ ಕಂಡರಿಯದ ಬಿಸಿಲು ಭೂಮಿ ಮೇಲಿನ ನೀರನ್ನೇ ಖಾಲಿ ಮಾಡೋ ಮಟ್ಟಕ್ಕೆ ಬಂದಿದ್ದೇಕೆ? ಕುಡಿಯೋ ನೀರನ್ನ ದುಡ್ಡು ಕೊಟ್ಟು ಕೊಳ್ಳೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀವಿ. ಈ ಭೂಮಿಯ ಮೇಲಿನ ಆಮ್ಲಜನಕ, ನಾವು ಉಸಿರಾಡೋ ಗಾಳಿಯನ್ನೂ ದುಡ್ಡು ಕೊಟ್ಟು ಖರೀದಿ ಮಾಡೋ ದಿನಗಳು ತುಂಬಾ ದೂರ ಇಲ್ಲ ಅಂತ ಅನ್ಸತ್ತೆ. ಹೀಗಂತ ನಾವು ಹೇಳ್ತಿಲ್ಲ, ಬದಲಿಗೆ ವಿಜ್ಞಾನಿಗಳೇ ಹೇಳ್ತಿದ್ದಾರೆ. ಭೂಮಿಯಲ್ಲಿ ಆಮ್ಲಜನಕದ ಪ್ರಮಾಣ ಖಾಲಿಯಾಗ್ತಾ ಇದೆಯಾ? ನಮಗೆ ನೆಲೆ ಒದಗಿಸಿರುವ ಭೂಮಿಯಲ್ಲಿ ಎಷ್ಟು ಆಮ್ಲಜನಕ ಉಳಿದಿದೆ? ಸದ್ಯ ಇರುವ ಆಮ್ಲಜನಕವನ್ನ ಇನ್ನೂ ಎಷ್ಟು ವರ್ಷಗಳವರೆಗೆ ಬಳಕೆ ಮಾಡಬಹುದು? ಇಂತಹ ಹತ್ತು ಹಲವಾರು ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ನೀವೇನಾದರೂ ಕಲ್ಕಿ ಅನ್ನೋ ಸಿನಿಮಾವನ್ನ ನೋಡಿದ್ರೆ ಅಲ್ಲಿ ಎಲ್ಲರೂ ಮಾಸ್ಕ್ ಅನ್ನ ಹಾಕೊಂಡಿರ್ತಾರೆ. ಅಂದ್ರೆ ದುಡ್ಡು ಕೊಟ್ಟು ಆಮ್ಲಜನಕವನ್ನ ಪಡೆಯುವಂತಹ ದಿನಗಳು ಮುಂದೆ ಕಾಣಲಿದ್ದೀವಿ ಅನ್ನೋದನ್ನ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆದರೆ ಇದು ನಿಜವಾಗತ್ತೆ. ಮುಂದಿನ ದಿನಗಳಲ್ಲಿ ನಾವು ಗಾಳಿಯನ್ನು ಕೂಡ ನೀರಿನ ರೀತಿಯಲ್ಲಿ ದುಡ್ಡನ್ನ ಕೊಟ್ಟು ಕೊಳ್ಳಬೇಕಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗತ್ತೆ ಅನ್ನುವಂತಹ ಆಶ್ಚರ್ಯಕರ ಮತ್ತು ವಿಸ್ಮಯಕಾರಿ ಸಂಶೋಧನೆಯನ್ನ ವಿಜ್ಞಾನಿಗಳು ಮಾಡಿದ್ದಾರೆ. ಆ ರಿಪೋರ್ಟ್ ಅಲ್ಲಿ ಏನಿದೆ? ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಪರಿಸರ ಮಾಲಿನ್ಯಕ್ಕೆ ಏನ್ ಕಾರಣ? ನಾವು ಮಾಡಿದ ಪಾಪಕ್ಕೆ ದೇವರೇ ಶಿಕ್ಷೆ ಕೊಡ್ತಾ ಇದ್ದಾನ? ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನದೊಂದು ಕಳಕಳಿಯ ವಿನಂತಿ, ವಿಡಿಯೋವನ್ನ ನೋಡ್ ಹೋಗ್ಬೇಡಿ. ಇಂತಹ ಹತ್ತು ಹಲವಾರು ವಿಸ್ಮಯಕಾರಿ ಸುದ್ದಿಗಳು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿದೆ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾವು ಅಪ್ಲೋಡ್ ಮಾಡುವಂತಹ ಇಂತಹ ವಿಸ್ಮಯಕಾರಿ ಸುದ್ದಿಗಳು ಮತ್ತು ವಿಡಿಯೋಗಳು ನಿಮ್ಮನ್ನ ಬಹುಬೇಗ ಮತ್ತು ಸರಳವಾಗಿ ತಲುಪತ್ತೆ. ವಿಡಿಯೋವನ್ನ ನೋಡ್ತಾ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ. ವಾರಕ್ಕೆ ಅಥವಾ ತಿಂಗಳಿಗೆ ನಿಮ್ಮ ಸುತ್ತಮುತ್ತ ಒಂದು ಗಿಡವನ್ನ ನೆಟ್ಟು ಪರಿಸರವನ್ನ ರಕ್ಷಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಆಮ್ಲಜನಕ ಭೂಮಿಯ ಮೇಲಿನ ಎಲ್ಲಾ ಜೀವಿಗಳ ಪ್ರಾಣವಾಯು. ಇದು ಭೂಮಿಯಲ್ಲಿ ಅತ್ಯಂತ ಹೇರಳವಾಗಿರುವ ಮೂಲಧಾತುಗಳಲ್ಲಿ ಒಂದಾಗಿದೆ. ಭೂಮಿಯಲ್ಲಿ 700 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ ಎಂದರೆ ಅದಕ್ಕೆ ಪ್ರಮುಖ ಕಾರಣ ಆಮ್ಲಜನಕ. ಆಮ್ಲಜನಕ ಜೀವದ ಅದೃಶ್ಯ ಅಮೃತವಾಗಿದ್ದು ಇದು ಭೂಮಿಯ ಮೇಲೆ ಸರ್ವವ್ಯಾಪ್ತಿಯಲ್ಲಿದೆ ಹಾಗೂ ನಮ್ಮ ಅಸ್ತಿತ್ವದ ಮೂಲ ತತ್ವವನ್ನ ರೂಪಿಸುತ್ತೆ. ಆದರೆ ಇದೀಗ ಶಾಕಿಂಗ್ ವಿಚಾರವನ್ನ ವಿಜ್ಞಾನಿಗಳು ಬಹಿರಂಗಪಡಿಸಿದ್ದಾರೆ. ಭೂಮಿಯಲ್ಲಿ ಆಮ್ಲಜನಕ ಮಟ್ಟ ಕಡಿಮೆಯಾಗ್ತಾ ಇದೆ ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಒಂದು ಕಾಲದಲ್ಲಿ ನಾವು ಋತುಗಳು ಅಥವಾ ಋತುಗಳ ಆಧಾರದ ಮೇಲೆ ಹವಾಮಾನ ಬದಲಾವಣೆ ಮತ್ತು ಪರಿಸ್ಥಿತಿಗಳನ್ನು ನಿಖರವಾಗಿ ಊಹೆ ಮಾಡ್ಕೊಳ್ತಾ ಇದ್ವಿ. ನೀವು ಈಗ ಅದನ್ನ ಮಾಡಿದ್ರೆ ತಪ್ಪಾಗ್ಬಿಡತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಬೆಳವಣಿಗೆಗಳ ಸರಣಿಯು ದಾರಿ ತಪ್ಪಾಗಿದೆ. ಹವಾಮಾನ ಯಾವಾಗ ಬದಲಾಗತ್ತೆ ಅಂತ ನಾವು ಊಹೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಎಲ್ಲವೂ ಜಾಗತಿಕ ತಾಪಮಾನ ಏರಿಕೆಯ ಪರಿಣಾಮ ಅಂತ ತಿಳಿದು ಬರ್ತಾಗಿದೆ. ಆದರೆ ವಿಜ್ಞಾನಿಗಳು ಹೊಸ ವಿಷಯದೊಂದಿಗೆ ಒಂದು ಆವಿಷ್ಕಾರವನ್ನ ಮಾಡಿದ್ದಾರೆ.
ಏನದು ಅಂತೀರಾ? ಜಾರ್ಜಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಭೂವಿಜ್ಞಾನಿಗಳ ಸಂಶೋಧನೆಯು ಭೂಮಿಯ ಮೇಲಿನ ಆಮ್ಲಜನಕದ ಶೇಕಡಾವಾರು ಕ್ರಮೇಣವಾಗಿ ಕಡಿಮೆಯಾಗ್ತಾ ಇದೆ ಅಂತ ಬಹಿರಂಗಪಡಿಸಿದೆ. ವಿಜ್ಞಾನಿಗಳು ಜಾಗತಿಕ ಪರಿಸರ ವ್ಯವಸ್ಥೆ, ಜಾಗತಿಕ ತಾಪಮಾನ ಏರಿಕೆಯ ಪರಿಣಾಮಗಳು ಮತ್ತು ಭೂಮಿಯ ಮೇಲಿನ ಆಮ್ಲಜನಕದ ಮಟ್ಟದಲ್ಲಿನ ಬದಲಾವಣೆಗಳನ್ನು ಆಧುನಿಕ ತಂತ್ರಜ್ಞಾನದೊಂದಿಗೆ ವಿಶ್ಲೇಷಣೆ ಮಾಡಿದ್ದಾರೆ. ಇದೀಗ ಆಮ್ಲಜನಕವು ನೆಲದ ಮೇಲೆ ಬೀಳ್ತಾ ಇರುವುದು ಕಳವಳಕಾರಿ ವಿಷಯವಾಗಿದೆ. 2.4 ಬಿಲಿಯನ್ ವರ್ಷಗಳ ಹಿಂದೆ ಜೀವವು ಹುಟ್ಟುವ ಮೊದಲು ಭೂಮಿಯ ಮೇಲೆ ಆಮ್ಲಜನಕವೇ ಇರಲಿಲ್ಲ ಮತ್ತು ಇತ್ತೀಚಿನ ಅಧ್ಯಯನವು ಪರಿಸರ ವ್ಯವಸ್ಥೆ ಮತ್ತು ಗ್ರಹವನ್ನ ಇಂದಿನಿಂದ ರಕ್ಷಿಸಿದ್ರೆ ಭವಿಷ್ಯದಲ್ಲಿ ಇಂತಹ ಪರಿಸ್ಥಿತಿಗಳು ಪುನರಾವರ್ತನೆಯಾಗುವ ಸಾಧ್ಯತೆಗಳಿವೆ ಅಂತ ಸೂಚಿಸುತ್ತದೆ. ಸಂಶೋಧಕರ ಪ್ರಕಾರ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಜೀವಿತಾವಧಿ 1 ಶತಕೋಟಿ ವರ್ಷಕ್ಕಿಂತ ಹೆಚ್ಚಿದೆ. ಅದರ ನಂತರ ಅದು ಕ್ರಮೇಣ ಹದಗೆಡಬಹುದು. ಸಾಮಾನ್ಯವಾಗಿ ಸರಿಸುಮಾರು 110 ಬಿಲಿಯನ್ ವರ್ಷಗಳ ನಂತರ ಆಮ್ಲಜನಕ ಮಟ್ಟವು 1%ಕ್ಕಿಂತ ಕಡಿಮೆಯಾಗಬಹುದು ಅಂತ ಸಂಶೋಧಕರು ಅಂದಾಜಿಸಿದ್ದಾರೆ. ಹಾಗಾದರೆ ಭೂಮಿಯ ಮೇಲಿನ ಆಮ್ಲಜನಕ ಕಡಿಮೆಯಾಗೋದಕ್ಕೆ ಕಾರಣ ಏನು? ಜಾರ್ಜಿಯಾ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಕ್ಷೀಣತೆಗೆ ಸೂರ್ಯನು ಪ್ರಮುಖ ಕಾರಣ ಅಂತ ಹೇಳಿದ್ದಾರೆ. ಸೂರ್ಯನ ಆಯಸ್ಸು ಹೆಚ್ಚಾದಂತೆ ಅದು ಹೆಚ್ಚು ಶಾಖದಿಂದ ಹೊಳೆಯುತ್ತೆ. ಇದರೊಂದಿಗೆ ಪ್ರಕೃತಿಯನ್ನ ನಾಶ ಮಾಡುವ ಮಾನವ ಕ್ರಿಯೆಗಳು ಸೇರಿವೆ. ಈ ಕಾರಣದಿಂದಾಗಿ ಭೂಮಿಯ ಮೇಲಿನ ತಾಪಮಾನವು ಅನೇಕ ಪಟ್ಟು ಹೆಚ್ಚಾಗಲಿದೆ. ಈಗ ಅದು ಪ್ರಾರಂಭವಾಗಿದೆ. ಈ ಕಾರಣದಿಂದಾಗಿಯೇ ಭೂಮಿಯು ಬಿಸಿಯಾಗ್ತಾ ಇದೆ. ಆದಾಗ್ಯೂ ಸುದೀರ್ಘ ಕಾಲದವರೆಗೆ ಮುಂದುವರೆದಿದ್ದೇ ಆದರೆ ಅತಿಯಾದ ಶಾಖದಿಂದಾಗಿ ಭೂಮಿಯ ವಾತಾವರಣದಲ್ಲಿನ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವು ವಿಭಜನೆಯಾಗತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಇದರ ಪರಿಣಾಮವಾಗಿ ಭೂಮಿಯ ಮೇಲೆ ಬಿಡುಗಡೆಯಾಗುವಂತಹ ಆಮ್ಲಜನಕದ ಪ್ರಮುಖ ಮೂಲಕವಾಗಿರುವಂತಹ ಸಸ್ಯಗಳು ಮತ್ತು ಮರಗಳು ದ್ಯುತಿ ಸಂಶ್ಲೇಷಣೆಯನ್ನ ನಡೆಸುವುದಕ್ಕೆ ಸಾಧ್ಯವಿಲ್ಲ. ಇದು ಆಮ್ಲಜನಕದ ಉತ್ಪಾದನೆ ಮತ್ತು ಪ್ರಾಣಿ ಹಾನಿಯನ್ನ ನಿಲ್ಲಿಸಬಹುದು. ಆದ್ದರಿಂದ ಪ್ರಕೃತಿಯನ್ನ ರಕ್ಷಿಸುವ ಅಗತ್ಯ ಇದೆ ಅಂತ ಸಂಶೋಧಕರು ಸೂಚಿಸಿದ್ದಾರೆ. ಇನ್ನು ಈ ಬದಲಾವಣೆಯು ಭೂಮಿಯನ್ನ ಸುಮಾರು 2.4 ಶತಕೋಟಿ ವರ್ಷಗಳ ಹಿಂದೆ ಗ್ರೇಟ್ ಎಕ್ಸಿಡೇಷನ್ ಇವೆಂಟ್ ಅಂದ್ರೆ GOE ಅಂತ ಕರೆಯಲಾಗುವ ಸ್ಥಿತಿಗೆ ಕೊಂಡೊಯ್ಯುತ್ತದೆ ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ವಿಜ್ಞಾನಿಗಳು ಸೌರ ವ್ಯೂಹದ ಹೊರಗೆ ವಾಸಯೋಗ್ಯ ಗ್ರಹಗಳನ್ನು ಹುಡುಕ್ತಾ ಇರುವ ಸಂದರ್ಭದಲ್ಲಿ ಈ ಆಘಾತಕಾರಿ ಸಂಗತಿ ಬಯಲಾಗಿದೆ. ವಾತಾವರಣದಲ್ಲಿ ಆಮ್ಲಜನಕವು ವಾಸಯೋಗ್ಯ ಪ್ರಪಂಚದ ಶಾಶ್ವತ ಲಕ್ಷಣವಾಗಿರುವುದು ಅಸಾಧ್ಯ ಅಂತ ಸಂಶೋಧಕರು ಹೇಳಿದ್ದಾರೆ. 2.4 ಶತಕೋಟಿ ವರ್ಷಗಳ ಹಿಂದೆ ಜಗತ್ತು ಹೇಗಿತ್ತು ಎಂದು ನೀವು ತಿಳಿದುಕೊಳ್ಳಬೇಕು. ಅರ್ಥವಾಗುವ ರೀತಿಯಲ್ಲಿ ವಿವರಿಸೋದಾದರೆ, ಭೂಮಿಯ ಮೇಲೆ ಇನ್ನೂ ಜೀವವೇ ಉದ್ಭವವಾಗಿರಲಿಲ್ಲ. ಗ್ರಹವು ಸೂಕ್ತವಾದ ವಾತಾವರಣವನ್ನು ಸೃಷ್ಟಿಸುವ ಪೂರ್ವ ಹಂತದಲ್ಲಿತ್ತು. ಸಂಶೋಧಕರ ಪ್ರಕಾರ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಜೀವಿತಾವಧಿಯು ಬಹುಶಃ 1 ಶತಕೋಟಿ ವರ್ಷಗಳಿಗಿಂತ ಸ್ವಲ್ಪ ಹೆಚ್ಚಾಗಿದೆ. ವಿಜ್ಞಾನಿಗಳು ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಮಟ್ಟವು 1 ಶತಕೋಟಿ ವರ್ಷಗಳ ನಂತರ ಶೀಘ್ರವಾಗಿ ಕಡಿಮೆಯಾಗತ್ತೆ ಅಂತ ಅಂದಾಜು ಮಾಡಿದ್ದಾರೆ. ಸುಮಾರು 110 ದಶಲಕ್ಷ ವರ್ಷಗಳ ನಂತರ ವಾತಾವರಣದ ಆಮ್ಲಜನಕದ ಮಟ್ಟವು ಕೇವಲ 1%ಕ್ಕೆ ಇಳಿಯಬಹುದು ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಜಾರ್ಜಿಯಾ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಕ್ಷೀಣತೆಗೆ ಸೂರ್ಯನು ಪ್ರಮುಖ ಕಾರಣ ಅಂತ ಹೇಳಿದ್ದಾರೆ. ಸೂರ್ಯನ ಆಯಸ್ಸು ಹೆಚ್ಚಾದಂತೆ ಅದು ಹೆಚ್ಚು ಶಾಖದಿಂದ ಹೊಳೆಯುತ್ತೆ. ಇದರೊಂದಿಗೆ ಪ್ರಕೃತಿಯನ್ನ ನಾಶ ಮಾಡುವ ಮಾನವ ಕ್ರಿಯೆಗಳು ಸೇರಿವೆ. ಈ ಕಾರಣದಿಂದಾಗಿ ಭೂಮಿಯ ಮೇಲಿನ ತಾಪಮಾನವು ಅನೇಕ ಪಟ್ಟು ಹೆಚ್ಚಾಗಲಿದೆ. ಈಗ ಅದು ಪ್ರಾರಂಭವಾಗಿದೆ. ಈ ಕಾರಣದಿಂದಾಗಿಯೇ ಭೂಮಿಯು ಬಿಸಿಯಾಗ್ತಾ ಇದೆ. ಆದಾಗ್ಯೂ ಸುದೀರ್ಘ ಕಾಲದವರೆಗೆ ಮುಂದುವರೆದಿದ್ದೇ ಆದರೆ ಅತಿಯಾದ ಶಾಖದಿಂದಾಗಿ ಭೂಮಿಯ ವಾತಾವರಣದಲ್ಲಿನ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವು ವಿಭಜನೆಯಾಗತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಇದರ ಪರಿಣಾಮವಾಗಿ ಭೂಮಿಯ ಮೇಲೆ ಬಿಡುಗಡೆಯಾಗುವಂತಹ ಆಮ್ಲಜನಕದ ಪ್ರಮುಖ ಮೂಲಕವಾಗಿರುವಂತಹ ಸಸ್ಯಗಳು ಮತ್ತು ಮರಗಳು ದ್ಯುತಿ ಸಂಶ್ಲೇಷಣೆಯನ್ನ ನಡೆಸುವುದಕ್ಕೆ ಸಾಧ್ಯವಿಲ್ಲ. ಇದು ಆಮ್ಲಜನಕದ ಉತ್ಪಾದನೆ ಮತ್ತು ಪ್ರಾಣಿ ಹಾನಿಯನ್ನ ನಿಲ್ಲಿಸಬಹುದು. ಆದ್ದರಿಂದ ಪ್ರಕೃತಿಯನ್ನ ರಕ್ಷಿಸುವ ಅಗತ್ಯ ಇದೆ ಅಂತ ಸಂಶೋಧಕರು ಸೂಚಿಸಿದ್ದಾರೆ. ಇನ್ನು ಈ ಬದಲಾವಣೆಯು ಭೂಮಿಯನ್ನ ಸುಮಾರು 2.4 ಶತಕೋಟಿ ವರ್ಷಗಳ ಹಿಂದೆ ಗ್ರೇಟ್ ಎಕ್ಸಿಡೇಷನ್ ಇವೆಂಟ್ ಅಂದ್ರೆ GOE ಅಂತ ಕರೆಯಲಾಗುವ ಸ್ಥಿತಿಗೆ ಕೊಂಡೊಯ್ಯುತ್ತದೆ ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ನೋಡಿದ್ರಲ್ಲ, ಮುಂದಿನ ದಿನಗಳಲ್ಲಿ ಎಷ್ಟು ಘನಘೋರ ದಿನಗಳು ಬರಲಿವೆ ಅಂತ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಹೋಗೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ, ಪರಿಸರ ಉಳಿಸಿ, ನೀರನ್ನು ಮಿತವಾಗಿ ಬಳಸಿ. ಧನ್ಯವಾದ. ಆದ್ದರಿಂದ ಪ್ರಕೃತಿಯನ್ನ ರಕ್ಷಿಸುವ ಅಗತ್ಯ ಇದೆಯಂತ ಸಂಶೋಧಕರು ಸೂಚಿಸಿದ್ದಾರೆ. ಇನ್ನು ಈ ಬದಲಾವಣೆಯು ಭೂಮಿಯನ್ನ ಸುಮಾರು 2.4 ಶತಕೋಟಿ ವರ್ಷಗಳ ಹಿಂದೆ ಗ್ರೇಟ್ ಎಕ್ಸಿಡೇಷನ್ ಇವೆಂಟ್ ಅಂದ್ರೆ GOE ಅಂತ ಕರೆಯಲಾಗುವ ಸ್ಥಿತಿಗೆ ಕೊಂಡೊಯ್ಯುತ್ತದೆ ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ವಿಜ್ಞಾನಿಗಳು ಸೌರ ವ್ಯೂಹದ ಹೊರಗೆ ವಾಸಯೋಗ್ಯ ಗ್ರಹಗಳನ್ನು ಹುಡುಕ್ತಾ ಇರುವ ಸಂದರ್ಭದಲ್ಲಿ ಈ ಆಘಾತಕಾರಿ ಸಂಗತಿ ಬಯಲಾಗಿದೆ. ವಾತಾವರಣದಲ್ಲಿ ಆಮ್ಲಜನಕವು ವಾಸಯೋಗ್ಯ ಪ್ರಪಂಚದ ಶಾಶ್ವತ ಲಕ್ಷಣವಾಗಿರುವುದು ಅಸಾಧ್ಯ ಅಂತ ಸಂಶೋಧಕರು ಹೇಳಿದ್ದಾರೆ. 2.4 ಶತಕೋಟಿ ವರ್ಷಗಳ ಹಿಂದೆ ಜಗತ್ತು ಹೇಗಿತ್ತು ಎಂದು ನೀವು ತಿಳಿದುಕೊಳ್ಳಬೇಕು. ಅರ್ಥವಾಗುವ ರೀತಿಯಲ್ಲಿ ವಿವರಿಸೋದಾದರೆ, ಭೂಮಿಯ ಮೇಲೆ ಇನ್ನೂ ಜೀವವೇ ಉದ್ಭವವಾಗಿರಲಿಲ್ಲ. ಗ್ರಹವು ಸೂಕ್ತವಾದ ವಾತಾವರಣವನ್ನು ಸೃಷ್ಟಿಸುವ ಪೂರ್ವ ಹಂತದಲ್ಲಿತ್ತು. ಸಂಶೋಧಕರ ಪ್ರಕಾರ ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಜೀವಿತಾವಧಿಯು ಬಹುಶಃ 1 ಶತಕೋಟಿ ವರ್ಷಗಳಿಗಿಂತ ಸ್ವಲ್ಪ ಹೆಚ್ಚಾಗಿದೆ. ವಿಜ್ಞಾನಿಗಳು ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಮಟ್ಟವು 1 ಶತಕೋಟಿ ವರ್ಷಗಳ ನಂತರ ಶೀಘ್ರವಾಗಿ ಕಡಿಮೆಯಾಗತ್ತೆ ಅಂತ ಅಂದಾಜು ಮಾಡಿದ್ದಾರೆ. ಸುಮಾರು 110 ದಶಲಕ್ಷ ವರ್ಷಗಳ ನಂತರ ವಾತಾವರಣದ ಆಮ್ಲಜನಕದ ಮಟ್ಟವು ಕೇವಲ 1%ಕ್ಕೆ ಇಳಿಯಬಹುದು ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಜಾರ್ಜಿಯಾ ಇನ್ಸ್ಟಿಟ್ಯೂಟ್ನ ವಿಜ್ಞಾನಿಗಳು ಭೂಮಿಯ ವಾತಾವರಣದಲ್ಲಿ ಆಮ್ಲಜನಕದ ಕ್ಷೀಣತೆಗೆ ಸೂರ್ಯನು ಪ್ರಮುಖ ಕಾರಣ ಅಂತ ಹೇಳಿದ್ದಾರೆ. ಸೂರ್ಯನ ಆಯಸ್ಸು ಹೆಚ್ಚಾದಂತೆ ಅದು ಹೆಚ್ಚು ಶಾಖದಿಂದ ಹೊಳೆಯುತ್ತೆ. ಇದರೊಂದಿಗೆ ಪ್ರಕೃತಿಯನ್ನ ನಾಶ ಮಾಡುವ ಮಾನವ ಕ್ರಿಯೆಗಳು ಸೇರಿವೆ. ಈ ಕಾರಣದಿಂದಾಗಿ ಭೂಮಿಯ ಮೇಲಿನ ತಾಪಮಾನವು ಅನೇಕ ಪಟ್ಟು ಹೆಚ್ಚಾಗಲಿದೆ. ಈಗ ಅದು ಪ್ರಾರಂಭವಾಗಿದೆ. ಈ ಕಾರಣದಿಂದಾಗಿಯೇ ಭೂಮಿಯು ಬಿಸಿಯಾಗ್ತಾ ಇದೆ. ಆದಾಗ್ಯೂ ಸುದೀರ್ಘ ಕಾಲದವರೆಗೆ ಮುಂದುವರೆದಿದ್ದೇ ಆದರೆ ಅತಿಯಾದ ಶಾಖದಿಂದಾಗಿ ಭೂಮಿಯ ವಾತಾವರಣದಲ್ಲಿನ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವು ವಿಭಜನೆಯಾಗತ್ತೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಇದರ ಪರಿಣಾಮವಾಗಿ ಭೂಮಿಯ ಮೇಲೆ ಬಿಡುಗಡೆಯಾಗುವಂತಹ ಆಮ್ಲಜನಕದ ಪ್ರಮುಖ ಮೂಲಕವಾಗಿರುವಂತಹ ಸಸ್ಯಗಳು ಮತ್ತು ಮರಗಳು ದ್ಯುತಿ ಸಂಶ್ಲೇಷಣೆಯನ್ನ ನಡೆಸುವುದಕ್ಕೆ ಸಾಧ್ಯವಿಲ್ಲ. ಇದು ಆಮ್ಲಜನಕದ ಉತ್ಪಾದನೆ ಮತ್ತು ಪ್ರಾಣಿ ಹಾನಿಯನ್ನ ನಿಲ್ಲಿಸಬಹುದು. ಆದ್ದರಿಂದ ಪ್ರಕೃತಿಯನ್ನ ರಕ್ಷಿಸುವ ಅಗತ್ಯ ಇದೆ ಅಂತ ಸಂಶೋಧಕರು ಸೂಚಿಸಿದ್ದಾರೆ. ಇನ್ನು ಈ ಬದಲಾವಣೆಯು ಭೂಮಿಯನ್ನ ಸುಮಾರು 2.4 ಶತಕೋಟಿ ವರ್ಷಗಳ ಹಿಂದೆ ಗ್ರೇಟ್ ಎಕ್ಸ್ಟಿಂಕ್ಷನ್ ಇವೆಂಟ್ ಅಂದ್ರೆ GOE ಅಂತ ಕರೆಯಲಾಗುವ ಸ್ಥಿತಿಗೆ ಕೊಂಡೊಯ್ಯುತ್ತದೆ ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ನೋಡಿದ್ರಲ್ಲ, ಮುಂದಿನ ದಿನಗಳಲ್ಲಿ ಎಷ್ಟು ಘನಘೋರ ದಿನಗಳು ಬರಲಿವೆ ಅಂತ. ಹೇಗನ್ನಿಸ್ತು ವಿಡಿಯೋ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.